ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ವಿಡಿಯೋಸ್ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರಿಗೂ ಕೂಡ thank you so much. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ನೋಡ್ತಾ ಇದ್ದೀರಾ ಅಂದರೆ ಈ ಕೂಡಲೇ ಹೋಗಿ Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಆದಾಗ ನಿಮಗೆ ನೋಟಿಫಿಕೇಷನ್ಸ್ ಬಂದಿರುತ್ತೆ. ನೀವು ಫ್ರೀ ಇದ್ದಾಗ ನನ್ನ ವೀಡಿಯೋಸ್ನ ನೋಡ್ಬೋದು. ನಿಮಗೆ ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂಥ ಹೊಸ ಹೊಸ ಅಪ್ಡೇಟ್ಸ್ ಆಗಿರ್ಬೋದು, ಹೊಸ ಯೋಜನೆ ಬಗ್ಗೆ ಮಾಹಿತಿ ಆಗಿರ್ಬೋದು, ಅಥವಾ ಪೋಸ್ಟ್ ಆಫೀಸ್ನ ಸ್ಕೀಮ್ಸ್ಗಳಾಗಿರ್ಬೋದು, ಪ್ರತಿಯೊಂದ್ರ ಬಗ್ಗೆ ಕೂಡ ಅಪ್ಡೇಟ್ ಮಾಡ್ತಿರ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ರೇಷನ್ ಕಾರ್ಡ್ ಬರೀ 7 ದಿವಸದಲ್ಲಿ ಸಿಗ್ತಾ ಇದೆ. ಹೌದು, ಇದ್ರ ಬಗ್ಗೆ ಅಪ್ಡೇಟ್ಸ್ನ ಕೊಡ್ತೀನಿ. ಸೊ ಕಂಪ್ಲೀಟಾಗಿ ವಿಡಿಯೋನ ನೋಡಿ. ಮೊದಲನೇದಾಗಿ ಹೇಳ್ಬೇಕಂದ್ರೆ, ಯಾರೆಲ್ಲ ಮುಂಚೆ ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿದ್ರಿ, ನಿಮಗೆಲ್ಲ ಅಪ್ರೂವಲ್ ಆಗಿ ರೇಷನ್ ಕಾರ್ಡ್ ಡಿಸ್ಟ್ರಿಬ್ಯೂಷನ್ ಕೂಡ ಆಗ್ತಾ ಇದೆ. ಇದ್ರ ಬಗ್ಗೆ ಇದನ್ನು ಯಾರಿಗೆಲ್ಲ ಅಪ್ರೂವಲ್ ಸಿಕ್ಕಿದೆ ಅವ್ರದ್ದು ವೆಬ್ಸೈಟಲ್ಲಿ ಲಿಸ್ಟ್ನ ಕೂಡ ಬಿಡುಗಡೆ ಮಾಡಿದ್ದಾರೆ. ಅಕಸ್ಮಾತ್ ನೀವು ಅಪ್ಲೈ ಮಾಡಿದ್ರಿ ಲಾಸ್ಟ್ ಇಯರು 2024 ಅಥವಾ 23 ಇಯರಲ್ಲಿ ನೀವು ಅಪ್ಲೈ ಮಾಡಿದ್ರಿ ಅಂದರೆ ಒಂದ್ಸತಿ ಲಿಸ್ಟ್ನ ಚೆಕ್ ಮಾಡ್ಕೊಳ್ಳಿ ಅಫಿಷಿಯಲ್ ಆಹಾರ ವೆಬ್ಸೈಟಲ್ಲಿ. ಆ ಲಿಸ್ಟ್ನ ಕೂಡ ಬಿಡುಗಡೆ ಮಾಡಿದ್ದಾರೆ. ಯಾವ್ಯಾವ ಜಿಲ್ಲೆಯಲ್ಲಿ ಯಾರ್ಯಾರ್ದು ಅಪ್ರೂವಲ್ ಆಗಿದೆ, ನಿಮ್ಮ ಹೆಸರು ಅಡ್ರೆಸ್ ಎಲ್ಲ ಅಲ್ಲಿ ಲಿಸ್ಟಲ್ಲಿ ಕೊಟ್ಟಿರ್ತಾರೆ. ಸೊ ಚೆಕ್ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮ್ದು ಅಪ್ರೂವ್ ಆಗಿದೆ ಅಂದರೆ ನಿಮಗೇನೆ ಪೋಸ್ಟ್ ಮುಖಾಂತರ ನಿಮ್ಮ ಮನೆ ಅಡ್ರೆಸ್ಗೆ ರೇಷನ್ ಕಾರ್ಡ್ ಬಂದು ತಲುಪತ್ತೆ. ಇದು ಯಾರೆಲ್ಲ ಅಪ್ಲೈ ಮಾಡಿದರೆ ಅವ್ರದ್ದು. ಇನ್ನು ಏನಪ್ಪ ಅಂತಂದರೆ, ಈಗ ಯಾರೆಲ್ಲ ತಿದ್ದುಪಡಿ ಮಾಡಿಸ್ಕೋಬೇಕು ಅಂತಿದ್ದೀರಾ ಅಥವಾ eKYC ಮಾಡಿಸ್ಬೇಕಂತ ಇದ್ದೀರಾ ಅಂತಂದರೆ ನಿಮಗೂ ಕೂಡ ಮಾರ್ಚ್ 31ನೇ ತಾರೀಕುವರೆಗೂ ಕಾಲಾವಕಾಶ ಇದೆ. ಕರ್ನಾಟಕ ಒನ್ ಗ್ರಾಮ ಒನ್ ಸೆಂಟರ್ಸ್ಗಳಲ್ಲಿ ನೀವೇನೇ ತಿದ್ದುಪಡಿ ಇದ್ದರೂ ಕೂಡ ಮಾಡಿಸ್ಕೋಬೋದು. ಹೊಸ ಹೆಸರು ಸೇರಿಸೋದಾಗಿರ್ಬೋದು, ತೆಗ್ಸೋದಾಗಿರ್ಬೋದು, ಅಥವಾ ಫೋನ್ ನಂಬರ್ ಚೇಂಜ್ ಆಗಿರ್ಬೋದು, ಅಡ್ರೆಸ್ ಚೇಂಜು, ಡಿಪೋ ಅಡ್ರೆಸ್ change, ಏನು ಬೇಕಿದ್ರೂ ಕೂಡ ನೀವು ತಿದ್ದುಪಡಿನ ಮಾಡಿಕೊಡ್ತಾ ಇದ್ದಾರೆ ಬೆಂಗಳೂರು ಒನ್ ಗ್ರಾಮ ಒನ್, ಕರ್ನಾಟಕ ಒನ್ ಸೆಂಟರ್ಸ್ಗಳಲ್ಲಿ. ಅದೊಂದೇ ಅಲ್ಲ, eKYC ಕೂಡ ಮಾಡಿಕೊಡ್ತಿದ್ದಾರೆ. ನೀವು eKYC ಮಾಡಿಸ್ಬೇಕು ಅಂತಂದರೆ ನೀವು ರೇಷನ್ ಡಿಪೋನಲ್ಲಿ ಹೋಗಿ ಮಾಡಿಸ್ಬೇಕಾಗತ್ತೆ. ಅದು ಕರ್ನಾಟಕ ಒನ್ ಗ್ರಾಮ ಒನ್ನಲ್ಲಿ ಮಾಡಲ್ಲ. ತಿದ್ದುಪಡಿ ಏನೇ ಇದ್ರೂ ಕೂಡ ಕರ್ನಾಟಕ ಒನ್ ಗ್ರಾಮ ಒನ್ ಸೆಂಟರ್ಸಲ್ಲಿ ನೀವು eKYC ಮಾಡಿಸ್ಬೇಕು ಅಂದರೆ ರೇಷನ್ ಡಿಪೋಗೆ ಹೋಗಬೇಕು. ಅಲ್ಲಿ ನಿಮಗೆ ಆಧಾರ್ ಕಾರ್ಡು ಮತ್ತು ನಿಮ್ಮ ರೇಷನ್ ಕಾರ್ಡು, ಹಾಗೆ ಯಾರ್ದು eKYC ಆಗಬೇಕು ಅವರು ಹೋದರೆ ನಿಮಗೆ ಲಿಂಕ್ ಮಾಡಿ ಕೊಡ್ತಾರೆ, ತಮ್ಮ ಇಂಪ್ರೆಷನ್ ಎಲ್ಲ ತೊಗೊಂಡು. ಸೊ ಯಾರೆಲ್ಲ ಮಾಡಿಸಿಲ್ಲ ಮಾಡಿಸ್ಕೊಳ್ಳಿ, ಯಾಕಂದರೆ ಇದು ಮಾರ್ಚ್ 31ನೇ ತಾರೀಕೆ ಲಾಸ್ಟ್ ಡೇಟ್ ಇದೆ. eKYC ಆಗಿಲ್ಲ ಅಂದರೆ ನಿಮಗೆ ರೇಷನ್ ಕಾರ್ಡ್ ಕ್ಯಾನ್ಸಲೇಷನ್ ಆಗೋ ಚಾನ್ಸಸ್ ಇರುತ್ತೆ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಕೂಡ ಹಾಕೋಕ್ಕೆ ಕಷ್ಟ ಆಗುತ್ತೆ. ಈಗ ತುಂಬ ಜನದ್ದು ಅದೇ ಆಗ್ತಿರೋದು. ರೀಸೆಂಟಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಅದೇ ಹೇಳಿರೋದು. ತುಂಬ ಜನ eKYC ಮಾಡಿಸಿಲ್ಲ ಅಂದರೆ ಅವ್ರು ನಿಮಗೆ ಹಣ ಹಾಕಿದ್ರು ಕೂಡ DBT ಮುಖಾಂತರ ನಿಮ್ಮ ಅಕೌಂಟಿಗೆ ಹಣ ಬರೋದಿಲ್ಲ, ನಿಮ್ದು eKYC ಎಲ್ಲ ಆಗಿಲ್ಲ ಅಂದರೆ. ಸೊ ಹಾಗಾಗಿ ಅದಕ್ಕೋಸ್ಕರ ಪ್ಲೀಸ್ ಮಾಡಿಸಿ, ಇಲ್ಲಾಂದರೆ ರೇಷನ್ ಕಾರ್ಡು ಕೂಡ ಕ್ಯಾನ್ಸಲ್ ಆಗುತ್ತೆ. ಒಂದ್ಸತಿ ಕ್ಯಾನ್ಸಲ್ ಆಯಿತು ಅಂದರೆ ಅದು ಪರ್ಮನೆಂಟ್ ಕ್ಯಾನ್ಸಲೇಷನ್ ಆಗೋಗುತ್ತೆ, ಮತ್ತೆ ನೀವು ಆ್ಯಕ್ಟಿವೇಟ್ ಕೂಡ ಮಾಡ್ಕೊಳಕ್ಕಾಗಲ್ಲ. ಸೊ ಹಾಗಾಗಿ ಯಾರೆಲ್ಲ eKYC ಆಗಿಲ್ಲ ಹೋಗಿ ಮಾಡಿಸ್ಕೊಳ್ಳಿ. ಇನ್ನು ನಾನು ಆಗಲೇ ಹೇಳ್ದಂಗೆ 7 ದಿವಸದಲ್ಲಿ ರೇಷನ್ ಕಾರ್ಡ್ ಸಿಗುತ್ತೆ ಅಂತ ಹೇಳ್ದ್ನಲ್ಲ, ಅದು ಯಾವುದು ಅಂತಲೇ ನಿಮ್ಗೇನಾರ ಹೆಲ್ತ್ ಎಮರ್ಜೆನ್ಸಿ ಇತ್ತು ಅಂತಂದರೆ ನಿಮಗೆ 7 ದಿವಸದಲ್ಲಿ ರೇಷನ್ ಕಾರ್ಡನ್ನ ಮಾಡಿಕೊಡ್ತಾರೆ. ಹೌದು, ಇದು ಮುಂಚೆಯಿಂದನೂ ಇತ್ತು, ಬಟ್ ತುಂಬ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿಲ್ಲ. ಅಕಸ್ಮಾತ್ ನಿಮ್ಮ ಹತ್ರ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿದ್ದೀರಾ ಅಥವಾ ಇನ್ನೂ ಅಪ್ಲೈ ಮಾಡೋಕ್ಕಾಗಿಲ್ಲ ಅನ್ನೋರು, ಅಕಸ್ಮಾತ್ ನಿಮ್ಮ ಫ್ಯಾಮಿಲಿಲಿ ಹೆಲ್ತ್ ಎಮರ್ಜೆನ್ಸಿ ಇತ್ತು, ನಿಮಗೂ ಕೂಡ ಗೊತ್ತಿದೆ, ಕೆಲವೊಂದು ಸತಿ ಹೆಲ್ತ್ ಎಮರ್ಜೆನ್ಸಿ ಇದ್ದಾಗ ಹೇಳೋಕ್ಕಾಗಲ್ಲ ಯಾವಾಗ ಎಷ್ಟು ಖರ್ಚಾಗುತ್ತೆ ಏನು ಅಂತ. ಸೊ ಅಂಥ ಟೈಮಲ್ಲಿ ನಿಮಗೆ ಹೆಲ್ತ್ ಎಮರ್ಜೆನ್ಸಿಗೋಸ್ಕರನೇ ನಿಮಗೆ ರೇಷನ್ ಕಾರ್ಡನ್ನ ಮಾಡಿಕೊಡ್ತಾರೆ. ಅದು ಬರೀ ಹೆಲ್ತ್ ಎಮರ್ಜೆನ್ಸಿ, ಹೆಲ್ತ್ ಇಶ್ಯೂಸಿಗೆ ಮಾತ್ರ ಯೂಸ್ ಮಾಡ್ಕೊಳಕ್ಕೆ ಸಾಧ್ಯ. ಈ ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡೋದಾಗಿರ್ಬೋದು ಅಥವಾ ರೇಷನ್ ಡಿಪೋನಲ್ಲಿ ಅಕ್ಕಿ ತೊಗೊಳಕ್ಕಾಗಿರ್ಬೋದು, ಅದಕ್ಕೆ ಯೂಸ್ ಆಗಲ್ಲ. ಬರೀ ಹೆಲ್ತ್ ಎಮರ್ಜೆನ್ಸಿ ಅಂದರೆ ನಿಮಗೆ ಮೆಡಿಕಲ್ ಇಶ್ಯೂ ಏನಾರ ಇದ್ದರೆ ನೀವು ವಿತ್ ಹಾಸ್ಪಿಟಲ್ ಡಾಕ್ಯುಮೆಂಟ್ನ ತೊಗೊಂಡೋಗಿ, ನಿಮ್ಮ ಡಾಕ್ಯುಮೆಂಟ್ನೆಲ್ಲ ತೊಗೊಂಡೋಗಿ ಅಪ್ಲೈ ಮಾಡಿ ಬಂದರೆ ಕರ್ನಾಟಕ ಒನ್ ಗ್ರಾಮ ಒನ್ ಸೆಂಟರ್ಸ್ಗಳಲ್ಲಿ ಅವ್ರು ನಿಮ್ಮದು ಕರೆಕ್ಟಾಗಿದ್ದು ನೀವು ಜೆನ್ಯೂನ್ ಆಗಿ ಎಲ್ಲ ಡಾಕ್ಯುಮೆಂಟ್ನು ಸಬ್ಮಿಟ್ ಮಾಡಿದ್ದೀರಾ ಅಂದರೆ ವಿತಿನ್ 7 ಡೇಸಲ್ಲಿ ನಿಮಗೆ ಹೆಲ್ತ್ ಎಮರ್ಜೆನ್ಸಿಗೋಸ್ಕರ ರೇಷನ್ ಕಾರ್ಡನ್ನ ಅಪ್ರೂವ್ ಮಾಡಿ ಕೊಡ್ತಾರೆ. ಸೊ ಇದನ್ನು ನೀವು ಹಾಸ್ಪಿಟಲಲ್ಲಿ ಸಬ್ಮಿಟ್ ಮಾಡಿ ನೀವು ನಿಮಗೆ ಹಣ ಕೂಡ ಕಡಿಮೆ ಆಗುತ್ತೆ. ಯಾಕಂದರೆ ಕೆಲವು ಹಾಸ್ಪಿಟಲ್ಸಲ್ಲಿ BPL ಕಾರ್ಡನ್ನ ತಗೊಳ್ತಾರೆ. ಸೊ ಆವಾಗ ನಿಮಗೆ ಹಣ ಕಟ್ಟೋದು ಕೂಡ ಸ್ವಲ್ಪ ಡಿಸ್ಕೌಂಟ್ ಸಿಗುತ್ತೆ. ಸೊ ಹಾಗಾಗಿ ನಿಮಗೆ 7 ಡೇಸಲ್ಲೇ ಮಾಡಿಕೊಡ್ತಾರೆ. ಹೆಲ್ತ್ ಎಮರ್ಜೆನ್ಸಿ ಇರೋರು ಖಂಡಿತವಾಗ್ಲೂ ಈ ಥರ ಒಂದು ಆಪ್ಷನ್ನ ಯೂಸ್ ಮಾಡ್ಕೋಬೋದು. ಸೊ ಹಾಗಾಗಿ ಹೇಳಿದ್ದು, ಪ್ಲೀಸ್ ಶೇರ್ ಮಾಡಿ. ತುಂಬ ಜನಕ್ಕೆ ಈ ಥರ ಆಪ್ಷನ್ಸ್ ಎಲ್ಲ ಇರೋದು ಗೊತ್ತಿರಲ್ಲ, ಏನೇನು ಆಪ್ಷನ್ಸ್ ಎಲ್ಲ ಕೊಟ್ಟಿದ್ದಾರೆ ಗೌರ್ಮೆಂಟ್ ಕಡೆಯಿಂದ ಅಂತ. ಸೊ ಹೆಲ್ತ್ ಎಮರ್ಜೆನ್ಸಿಗೋಸ್ಕರ ಇದೆ, ಬಟ್ ಆ ಕಾರ್ಡ್ನ ಹೆಲ್ತ್ ಎಮರ್ಜೆನ್ಸಿಗೆ ಒಂದೇ ಯೂಸ್ ಮಾಡೋಕ್ಕಾಗೋದು, ಬೇರೆದಕ್ಕೆ ಮಾಡೋಕ್ಕಾಗಲ್ಲ. ಮತ್ತೆ ಜನರಲ್ ಕೆಟಗರಿಗೆ ಅಪ್ಲೈ ಮಾಡೋಕೆ ಕೊಟ್ಟಾಗ ಮತ್ತೆ ನೀವು ಅಪ್ಲೈ ಮಾಡಿಕೊಂಡು ಆ ಕಾರ್ಡ್ನ ಯೂಸ್ ಮಾಡ್ಕೋಬೇಕಾಗತ್ತೆ. ಹಾಗೆ ಅದೊಂದೇ ಅಲ್ಲ, ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಟ್ ಅದು ಜನರಲ್ ಕೆಟಗರಿಗಲ್ಲ. ನಿಮ್ಮ ಹತ್ರ ಈ ಶ್ರಮ ಕಾರ್ಡ್ ಇತ್ತು ಅಂತಂದರೆ ನಿಮಗೆ ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈನ ಮಾಡ್ಕೋಬೋದು. ಇನ್ನು ಜನರಲ್ ಕೆಟಗರಿ ಅವರಿಗೆ ಫೆಬ್ರವರಿ ತಿಂಗಳಲ್ಲಿ ಅವಕಾಶ ಮಾಡಿಕೊಡ್ತೀವಿ ಅಂದ್ಬಿಟ್ಟು ಕೆ.ಎಚ್. ಮುನಿಯಪ್ಪ ಅವರು, ಆಹಾರ ಸಚಿವರಾದಂಥ ಕೆ.ಎಚ್. ಮುನಿಯಪ್ಪ ಅವರು ತಿಳಿಸಿದ್ರು. ಈಗ ಇವತ್ತು ಫೆಬ್ರವರಿ 1ನೇ ತಾರೀಕು, ನೋಡೋಣ ಈ ತಿಂಗಳಲ್ಲಿ ಏನಾರು ಅವಕಾಶ ಮಾಡಿಕೊಡ್ತಾರಾ. ಕಡಿಮೆ ದಿನನ ಒಂದು ವಾರನಾರ ಕೊಟ್ಟರೆ ಏನೂ ಪ್ರಾಬ್ಲಮ್ ಆಗಲ್ಲ. 2-3 ದಿನ ಕೊಡ್ತಾರೆ, ಸಡನ್ನಾಗಿ ಹೇಳ್ತಾರೆ. ಸೊ ಆವಾಗ ಎಲ್ಲರೂ ಕೂಡ ಅಪ್ಲೈ ಮಾಡೋಕ್ಕೆ ತುಂಬ ಜನ ಕಾಯ್ತಾ ಇದ್ದಾರೆ. ಸೊ ಎಲ್ಲರೂ ಒಟ್ಟಿಗೆ ಅಪ್ಲೈ ಮಾಡೋಕ್ಕೆ ಹೋದಾಗ ಸರ್ವರ್ ಪ್ರಾಬ್ಲಮ್ ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ದಿನ ಟೈಮ್ ಕೊಟ್ಟರೆ ಎಲ್ಲರೂ ನಿಧಾನಕ್ಕೆ ಹೋಗಿ ಅಪ್ಲೈ ಮಾಡ್ತಾರೆ. ಇವ್ರು ಕೊಡೋದೇ 2-3 ದಿನ ಕೊಡ್ತಾರೆ. ಸೊ ಎಲ್ಲರೂ ಅರ್ಜೆನ್ಸಿನಲ್ಲಿ ಎಲ್ಲರೂ ಅಪ್ಲೈ ಮಾಡೋಕ್ಕೆ ಹೋಗ್ತಾರೆ. ಸೊ ಸರ್ವರ್ ಪ್ರಾಬ್ಲಮ್ ಬರುತ್ತೆ. ಸೊ ಜಾಸ್ತಿ ದಿನ ಕೊಟ್ಟರೆ ಜನರು ಕೂಡ ಸ್ವಲ್ಪ ನಿಧಾನಕ್ಕೆ ಹೋಗಿ ಅಪ್ಲೈ ಮಾಡ್ತಾರೆ. ಹಾಗಾಗಿ ಜಾಸ್ತಿ ದಿನ ಕೊಟ್ಟರೆ ಒಳ್ಳೆಯದು ಅಂತ ಅನಿಸುತ್ತೆ. ಸೊ ಈ ತಿಂಗಳಲ್ಲಿ ಕೊಡ್ತೀವಿ ಅವಕಾಶ ಅಂತ ಹೇಳಿದ್ದಾರೆ. ಸೊ ಡಾಕ್ಯುಮೆಂಟ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ ಆಗಿರ್ಬೋದು, ಇನ್ಕಮ್ ಸರ್ಟಿಫಿಕೇಟ್ ಆಗಿರ್ಬೋದು, ಅಥವಾ ನಿಮ್ಮ ಆಧಾರ್ ಕಾರ್ಡು, ಫೋಟೋಸು, ನಿಮ್ಮ ಯಾರ್ಯಾರ್ದೆಲ್ಲ ಆ್ಯಡ್ ಮಾಡಿಸ್ಬೇಕಂತಿದ್ದೀರಾ ಅವ್ರ ಡಾಕ್ಯುಮೆಂಟ್ನೆಲ್ಲ ರೆಡಿ ಇಟ್ಕೊಳ್ಳಿ. ಮಕ್ಳದ್ದೇನಾರು ಹೆಸರು ಆ್ಯಡ್ ಮಾಡ್ತಿದ್ದೀರಾ, 6 ವರ್ಷದೊಳಗಿನ ಮಕ್ಕಳು ಅಂತಂದರೆ ಬರ್ತ್ ಸರ್ಟಿಫಿಕೇಟ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಸೊ ಪ್ರತಿಯೊಂದನ್ನು ಕೂಡ ಡಾಕ್ಯುಮೆಂಟ್ನ ರೆಡಿ ಮಾಡಿ ಇಟ್ಕೊಳ್ಳಿ. ನಾನು ಖಂಡಿತ ಡೇಟ್ ಅನೌನ್ಸ್ ಆಗಿದ್ದ ಕೂಡಲೇ ನಾನು ನಿಮಗೆ ವೀಡಿಯೋ ಮಾಡಿ ತಿಳಿಸ್ತೀನಿ. ಅನೌನ್ಸ್ ಆಗಿದ್ದ ಕೂಡಲೇ ಖಂಡಿತ ಹೋಗಿ ಅಪ್ಲೈ ಮಾಡ್ಬೋದು. ಲಾಸ್ಟ್ ಇಯರ್ ಕೂಡ ಅವಕಾಶ ಕೊಡ್ತೀವಿ ಏನಿದ್ರು ಕೊಟ್ಟಿರಲಿಲ್ಲ. ಖಂಡಿತ ಈ ವರ್ಷ ಕೊಟ್ಟೇ ಕೊಡ್ತಾರೆ. ಯಾಕಂದರೆ ಕ್ಯಾನ್ಸಲೇಷನ್ ಪ್ರೋಸೆಸ್ ಆಗಿರೋದ್ರಿಂದ ತುಂಬ ಲಕ್ಷಾಂತರ ಜನದ ಕಾರ್ಡ್ ಕ್ಯಾನ್ಸಲ್ ಮಾಡಿದ್ದಾರೆ. ಹಾಗೆ ರೇಷನ್ ಕಾರ್ಡ್ಗೆಲ್ಲ ಯಾರೆಲ್ಲ ಅಪ್ಲೈ ಮಾಡಿದ್ದಾರೆ ಅವ್ರದ್ದು ಡಿಸ್ಟ್ರಿಬ್ಯೂಷನ್ ಕೂಡ ಆಗ್ತಾ ಇದೆ. ಸೊ ಹಾಗಾಗಿ ಇವಾಗ ಹೊಸ ರೇಷನ್ ಕಾರ್ಡ್ಗೂ ಅವಕಾಶ ಕೊಟ್ಟೇ ಕೊಡ್ತಾರೆ. ತುಂಬ ದಿವಸದಿಂದ ಕೊಟ್ಟಿಲ್ಲ, ಯಾವಾಗಲೂ ಮಧ್ಯದಲ್ಲಿ ಒಂದಿನ ಎರಡು ದಿನ ಅದು ಇನ್ಫಾರ್ಮೇಷನ್ನು ಕೂಡ ಕೊಟ್ಟಿರಲ್ಲ. ಸೊ ತುಂಬ ಕಮ್ಮಿ ಜನಕ್ಕೆ, ಯಾರೋ ಗೊತ್ತಿರೋರಿಗೆ ಒಂದು ಸ್ವಲ್ಪ ಜನ ಅಪ್ಲೈ ಮಾಡಿರ್ತಾರೆ ಅಷ್ಟೇ. ಸೊ ಹಾಗಾಗಿ ಈ ಸತಿ ಅನೌನ್ಸ್ ಮಾಡಿ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ದಾರೆ. ಖಂಡಿತ ಡೇಟ್ ಟು ಟೈಮ್ ಅನೌನ್ಸ್ ಆಗಿದ್ದ ಕೂಡಲೇ ವಿಡಿಯೋ ಮಾಡ್ತೀನಿ. ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಡಾಕ್ಯುಮೆಂಟ್ ಕೂಡ ರೆಡಿ ಮಾಡಿಟ್ಕೊಳ್ಳಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ವಿಡಿಯೋಸ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.